ಅತ್ತ ಕೃಷ್ಣರಾಜಸಾಗರ ನಿರ್ಮಿಸಿ ಜಲಭಂಡಾರ ಸ್ಥಾಪಿಸಿದ ಸರ್ ಎಂ ವಿಶ್ವೇಶ್ವರಯ್ಯನವರು ಬೆಂಗಳೂರಿನ ನೋಡಿದೆಲ್ಲೆಡೆ ಹಸಿರೇ ಕಾಣುವ ಕಬ್ಬನ್ ಉದ್ಯಾನದಲ್ಲಿ ಜ್ಞಾನಭಂಡಾರವನ್ನು ಸ್ಥಾಪಿಸಿದರು. ಆಗಿನ ಮೈಸೂರು ಸಂಸ್ಥಾನದ ಮಹಾರಾಜರು ಪ್ರಾಥಮಿಕ ಶಿಕ್ಷಣವನ್ನು ಕಡ್ಡಾಯಗೊಳಿಸಲು ನಿರ್ಧರಿಸುತ್ತಿದ್ದಂತೆ ಮೋಕ್ಷಗುಂಡಂ ಅವರು ಬೆಂಗಳೂರು, ಮೈಸೂರಿನಲ್ಲಿ ಅವಳಿ ಗ್ರಂಥಾಲಯಗಳಿಗೆ ಅಡಿಪಾಯವಿಟ್ಟೇ ಬಿಟ್ಟರು. ಹೀಗೆ ಕಟ್ಟಲ್ಪಟ್ಟ ಗ್ರಂಥಾಲಯಕ್ಕೆ ದಿವಾನ್ ಶೇಷಾದ್ರಿ ಅಯ್ಯರವರ ಹೆಸರಿಟ್ಟು ಆರಂಭಿಸಿದ ಗ್ರಂಥಾಲಯ ಕೋಲ್ಕತ್ತಾದ ರಾಜಾರಾಮ್ ಮೋಹನ್ ರಾಯ್ ಫೌಂಡೇಶನ್ನಿನ ಈ ವರ್ಷದ ಭಾರತದ ಅತ್ಯುತ್ತಮ ಗ್ರಂಥಾಲಯ ಎಂಬ ಪ್ರಶಸ್ತಿ ಪಡೆದು ಮೈಲಿಗಲ್ಲು ಸ್ಥಾಪಿಸಿತು. ಸುಮಾರು ಒಂದು ಲಕ್ಷದ ನಲವತ್ತು ಸಾವಿರ ಪುಸ್ತಕಗಳನ್ನು ಹೊಂದಿರುವ ಗ್ರಂಥಾಲಯದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಪುಸ್ತಕಗಳ ವರ್ಗೀಕರಣವಾಗಿದೆ. ವಾಚಕರಿಗೆ ಹದವಾದ ಶಾಂತ ಸ್ಥಿತಿಯ ವಾತಾವರಣ ಒದಗಿಸುವ ಶೇಷಾದ್ರಿ ಸ್ಮಾರಕ ಗ್ರಂಥಾಲಯ ಎಲ್ಲ ರಾಜ್ಯಕ್ಕಿಂತ ಮುಂಚೆಯೇ ಕರ್ನಾಟಕ ರಾಜ್ಯ ಹತ್ತೊಂಬತ್ತನೇ ಶತಮಾನದಲ್ಲೇ ಗ್ರಂಥಾಲಯ ಸ್ಥಾಪಿಸಿದ ಕೀರ್ತಿಗೆ ಪಾತ್ರ ಎಂದು ಪಿಸುಗುಟ್ಟಿ ಹೇಳುತ್ತಿದೆ. ಗ್ರಂಥಸ್ವಾಮ್ಯ ಕಾಯ್ದೆಯಂತೆ ರಾಜ್ಯದಲ್ಲಿ ಪ್ರಕಟವಾಗುವ ಗ್ರಂಥಗಳನ್ನು ನೋಂದಾಯಿಸಿಕೊಳ್ಳಲಾಗುತ್ತದೆ. ತಾಂತ್ರಿಕ ವಿಷಯಗಳ ಪುಸ್ತಕ ಸಂಗ್ರಹ ಪ್ರತ್ಯೇಕವಾಗಿದ್ದು, ಅಂಧರಿಗಾಗಿ ಬ್ರೈಲ್ ಪುಸ್ತಕಗಳನ್ನು ಒದಗಿಸಲಾಗುತ್ತಿದೆ.
ನಮ್ಮ ಗ್ರಂಥಾಲಯವು ವೆಬ್ಸೈಟ್ ಹೊಂದಿದ್ದು, ಓದುಗರು ಈ ಸೌಲಭ್ಯವನ್ನು ಇಂಟರ್ನೆಟ್ ಮೂಲಕ ಈ ಸೇವೆಯನ್ನು ಉಪಯೋಗ ಉಪಯೋಗಿಸಿಕೊಳ್ಳಬಹುದಾಗಿದೆ.
ಆಡಳಿತಾತ್ಮಕ ಸೇವಾ ಪರೀಕ್ಷೆಗಳಿಗೆ ಭಾಗಿಯಾಗಲು ಇಚ್ಛಿಸುವವರಿಗಾಗಿ ಗ್ರಂಥಾಲಯದಲ್ಲಿ ವಿಶೇಷ ವ್ಯವಸ್ಥೆಯ ಏರ್ಪಾಟಿದೆ. ಆಯಾ ವಿಷಯಗಳಿಗೆ ತಕ್ಕಂತೆ ಪುಸ್ತಕಗಳ ವೈಜ್ಞಾನಿಕ ವರ್ಗೀಕರಣಕ್ಕೆ ಹೆಸರಾದ ಗ್ರಂಥಾಲಯ ದೂರದ ದೆಹಲಿ, ಹೈದರಾಬಾದ್ ಸೇರಿದಂತೆ ದೇಶದೆಲ್ಲೆಡೆಯಿಂದ ವಾಚಕರನ್ನ ಸೆಳೆಯುತ್ತಿದೆ.
ಸಾರ್ವಜನಿಕ ಗ್ರಂಥಾಲಯಗಳ ವ್ಯವಸ್ಥೆ ಇಡೀ ಭಾರತದಲ್ಲಿಯೇ ಒಂದು ಅತ್ಯುತ್ತಮವಾದ ವ್ಯವಸ್ಥೆ ಹೊಂದಿರತಕ್ಕಂಥದ್ದು ಕರ್ನಾಟಕ ರಾಜ್ಯ ಅಂದರೆ ತಪ್ಪಾಗಲಾರ್ದು. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಮೂರು ಸಾವಿರದ ಇನ್ನೂರ ಐವತ್ತ್ಮೂರಕ್ಕೂ ಹೆಚ್ಚು ಗ್ರಂಥಾಲಯಗಳು ಕಾರ್ಯನಿರ್ವಹಿಸುತ್ತಿವೆ. ಈ ಗ್ರಂಥಾಲಯಗಳ ಪೈಕಿ ಇಪ್ಪತ್ತೇಳು ಜಿಲ್ಲಾ ಕೇಂದ್ರ ಗ್ರಂಥಾಲಯಗಳು, ಹತ್ತೊಂಬತ್ತು ನಗರ ಕೇಂದ್ರ ಗ್ರಂಥಾಲಯಗಳು, ಇದ್ರ ಜೊತೆಗೆ ಎರಡು ಸಾವಿರದ ಏಳ್ನೂರ ಗ್ರಾಮೀಣ ಗ್ರಂಥಾಲಯಗಳು ಕೂಡ ನಮ್ಮ ಇಡೀ ರಾಜ್ಯದಲ್ಲಿ ಗ್ರಂಥಾಲಯ ಸೇವೆಯನ್ನು ಜನರಿಗೆ ನೀಡ್ತಾ ಇದ್ವು.
ಸಂಪೂರ್ಣ ಒಂದು ಗಣಕೀಕರಣಗೊಳಿಸಿ ಆಟೋಮೈಸೇಷನ್ ಮಾಡಿ ಅದನ್ನು ಅದರ ಮೂಲಕ ಶ್ರೀಸಾಮಾನ್ಯನ ವ್ಯಕ್ತಿಗೆ ಯಾವುದೇ ವಿಷಯಕ್ಕೆ ಸಂಬಂಧಿಸ್ತಕ್ಕಂಥ ಪುಸ್ತಕಗಳನ್ನು ಒದಗಿಸ್ತಕ್ಕಂಥದ್ದಾಗಲಿ, ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದಾಗಲಿ ಮತ್ತು ಸಂಶೋಧನೆ ವಿಷಯಕ್ಕೆ ಸಂಬಂಧಿಸ್ತಕ್ಕಂಥ ಪುಸ್ತಕಗಳನ್ನು ಇಲ್ಲಿ ಅವನ್ನು ಸಂಗ್ರಹಿಸಿ ಓದುಗನಿಗೆ ಕೊಡ್ತಕ್ಕಂಥದ್ದಾಗಲಿ ಮತ್ತು ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕಗಳನ್ನು ಒದಗಿಸ್ತಕ್ಕಂಥದ್ದಾಗಲಿ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಬೇಕಾಗಿರ್ತಕ್ಕಂಥ ಒಂದು ಅವರ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಸಂಗ್ರಹ ಪುಸ್ತಕಗಳ ಸಂಗ್ರಹ ಆಗಲಿ, ಮಾಹಿತಿ ಸಂಗ್ರಹಗಳನ್ನು ಒದಗಿಸ್ತಕ್ಕಂಥದ್ದಾಗಲಿ ಈ ರಾಜ್ಯ ಕೇಂದ್ರ ಗ್ರಂಥಾಲಯ ಇನ್ನು ಮುಂದಿನ ಈಗಾಗಲೇ ಯೋಜನೆ ಹೊಂದಿದೆ. ಇದನ್ನು ಗಣಕೀಕರಣಗೊಳಿಸಿ ಅತ್ಯಂತ ಕ್ಷಿಪ್ರಗತಿಯಲ್ಲಿ ಓದನಿಗೆ ಬೇಕಾದ ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದು ಕೂಡ ಈ ಇಲಾಖೆಯ ಒಂದು ಮುಂದಿನ ಉದ್ದೇಶ ಕೂಡ ಹೊಂದಿದೆ. ರಾಜ್ಯ ಕೇಂದ್ರ ಗ್ರಂಥಾಲಯ ಇಡೀ ರಾಷ್ಟ್ರದಲ್ಲಿಯೇ ಅತ್ಯುತ್ತಮ ಗ್ರಂಥಾಲಯವೆಂಬ ಪ್ರಶಸ್ತಿಯನ್ನು ಪಡೆದ ಹೆಗ್ಗಳಿಕೆಗೆ ಇದು ಇವತ್ತು ಈಡಾಗಿದೆ.
ಮಸ್ತಕ ಸೇರಬೇಕಾದ ಪುಸ್ತಕ ಹರಿಯಬೇಡಿ, ಬೇಕಾದರೆ ಹಾಳೆಯ ಫೋಟೋ ಪ್ರತಿ ನಾವೇ ಮಾಡಿಕೊಡುತ್ತೇವೆ ಎಂಬ ಗ್ರಂಥಾಲಯದ ಅಳಲು ತುಂಬಿದ ಕೋರಿಕೆಗೆ ವಾಚಕರಿಂದ ಚೇತೋಹಾರಿ ಪ್ರತಿಕ್ರಿಯೆ. ಗ್ರೀಕ್ ವಾಸ್ತುಶೈಲಿಯಲ್ಲಿ ಅಚ್ಚಗೆಂಪು ಬಣ್ಣದಿಂದ ಆಕರ್ಷಕವಾಗಿ ಕಾಣುವ ರಾಜ್ಯ ಕೇಂದ್ರ ಗ್ರಂಥಾಲಯ ಹದಿನೇಳನೆಯ ಶತಮಾನದಲ್ಲಿ ಪ್ರಕಟವಾದ ಗ್ರಂಥಗಳ ರಕ್ಷಕ, ಸಂಶೋಧಕರಿಗೆ ಉತ್ತಮ ಶಿಕ್ಷಕ. ಈ ಗ್ರಂಥಾಲಯ ಹಲವು ಪ್ರಶಸ್ತಿ ಪಡೆಯಲಿ.